ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Monkey pox, Chikun Gunya, dengue, Nipah, ಹಂದಿ ಜ್ವರ, ಎಬೋಲಾದಂಥ ವೈರಸ್ಗಳು, ಕಾಯಿಲೆಗಳು ಪ್ರತಿ ವರ್ಷ ಜಗತ್ತಿನಾದ್ಯಂತ ಕಾಣಿಸ್ಕೊಳ್ತವೆ. ಆದರೆ ಭಾರತ ಅಂತ ಬಂದಾಗ ಇವೆಲ್ಲದರಲ್ಲಿ ಕಾಮನ್ ಏನು ಅಂದರೆ ಎಲ್ಲ ವೈರಸ್ಗಳು ಮೊದಲು ನೆರೆಯ ರಾಜ್ಯ Kerala ದಲ್ಲೇ ಕಾಣಿಸ್ಕೊಳ್ತವೆ. ಈಗ ಇದೇ Kerala ದಲ್ಲಿ H One N one ತಾಂಡವಾಡ್ತಾ ಇದೆ. ಪ್ರಾಣಿಗಳ ಮೆದುಳು ತಿನ್ನೋ Amoeba ಕಾಣಿಸ್ಕೊಂಡು ರಾಜ್ಯ ಹೈ ಅಲರ್ಟ್ನಲ್ಲಿದೆ. Kerala ಜನರು ಅತಿ ಹೆಚ್ಚು ವಿದೇಶಗಳಿಗೆ ಟ್ರಾವೆಲ್ ಮಾಡಿ ಫಾರಿನ್ ಕಾಯಿಲೆಗಳನ್ನು ತರ್ತಾರೆ ಅನ್ನೋದು ಒಂದು ಕಡೆಯಾದರೆ, Kerala ದಲ್ಲೇ ಜನ್ಮ ತಾಳೋ ಕಾಯಿಲೆಗಳ ಸಂಖ್ಯೆ ಇನ್ನೂ ಜಾಸ್ತಿ ಇದೆ. ಹಾಗಿದ್ರೆ ಅದಕ್ಕೆ ಏನು ಕಾರಣ? ಕಾಯಿಲೆಗಳು ಅಲ್ಲೇ ಜಾಸ್ತಿ ಹುಟ್ಟುತ್ತಾವ ಅಥವಾ ಅಲ್ಲಿ ಬೇಗ ಪತ್ತೆ ಹಚ್ಚಲಾಗುತ್ತಾ? ಬೇರೆ ಕಡೆ ಗೊತ್ತಾಗಲ್ವಾ? ಯಾವ ವಾದ ಸರಿ? ಇದೆಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ಮಳೆಗಾಲ ಬಂದರೆ Kerala ದಲ್ಲಿ ಕಳವಳ. ಸ್ನೇಹಿತರೆ, ಜುಲೈ ಮೊದಲ ವಾರದಲ್ಲಿ Kerala ದಲ್ಲಿ ಇನ್ನೂರು H One N one ಅಥವಾ ಹಂದಿ ಜ್ವರ ಅಥವಾ Swine Flu ಕೇಸ್ಗಳು ಕನ್ಫರ್ಮ್ ಆದವು. ನಾಲ್ವರು ಪ್ರಾಣ ಕಳ್ಕೊಂಡ್ರು. ಜೂನ್ನಲ್ಲಿ ಮುನ್ನೂರ ನಲವತ್ತೈದು ಕೇಸ್ಗಳ ವರದಿಯಾಗಿ ಐವರು ಪ್ರಾಣ ಕಳ್ಕೊಂಡ್ರು. ಈಗ ಈ ಕಾಯಿಲೆಯಿಂದಾಗಿ ಮುನ್ನೂರಕ್ಕೂ ಅಧಿಕ ಹಂದಿಗಳನ್ನ ಅಲ್ಲಿನ ತ್ರಿಶೂರ್ನಲ್ಲಿ ಕೊಲ್ಲಲಾಗ್ತಾ ಇದೆ. ಇದೇ ಟೈಮ್ನಲ್ಲಿ ಅಲ್ಲಿ Brain Eating Amoeba ಕೂಡ ಕಾಣಿಸ್ಕೊಂಡು ಭಾರಿ ಆತಂಕಕ್ಕೆ ಕಾರಣ ಆಗಿದೆ. ಈಗ ಆಲ್ರೆಡಿ ಮೂರು ಮಕ್ಕಳು ಈ ಅಮೀಬಾಗೆ ಬಲಿಯಾಗಿದ್ದಾರೆ. ಈ ಅಮೀಬಾದಿಂದ ಪ್ರೈಮರಿ ಅಮೀಬಿಕ್ ಮೆನಿಂಗ್ ಎನ್ಸೆಫಲೈಟಿಸ್ ಅಥವಾ ಪಿ ಎಂ ಅನ್ನೋ ಕಾಯಿಲೆ ಉಂಟಾಗುತ್ತೆ. ಈ ಅಮೀಬಾವನ್ನ ಸೈಂಟಿಫಿಕ್ ಆಗಿ ನೆಗ್ಲೇರಿಯಾ ಫೋವ್ಲೇರಿ ಅಂತಾನೂ ಕರೆಯಲಾಗುತ್ತೆ. ಸ್ಕೂಲ್ ಎಕ್ಸಾಮ್ಗಳಲ್ಲಿ Amoeba ಚಿತ್ರ ಬಿಡಿಸಿ ಅಂತ ಕೇಳಿದ್ರೆ ನಾವೆಲ್ಲ ಕಣ್ಮುಚ್ಕೊಂಡು ಐದು ಮಾರ್ಕ್ಸ್ ತಗೋತಾ ಇದ್ವಿ. ಜಗತ್ತಿಗೆ ಮೊದಲು ಬಂದ ಜೀವಿ ಮಿಲಿಯಾಂತರ ವರ್ಷಗಳಿಂದ ಇದೆ. ಆದರೆ ಇತ್ತೀಚೆಗಷ್ಟೇ ಈ Brain Eating Amoeba ಕಾಣಿಸ್ಕೊಂಡಿರೋದು. ಗ್ಲೋಬಲ್ ವಾರ್ಮಿಂಗ್ನಿಂದ ಇದರ ಬೆಳವಣಿಗೆ ಜಾಸ್ತಿ ಆಗ್ತಿರೋ ಶಂಕೆ ಇದೆ. ಶಾಕಿಂಗ್ ವಿಚಾರ ಏನು ಅಂದರೆ, ರಿಪೋರ್ಟ್ ಆಗಿರೋ ಕೇವಲ ನಾಲ್ಕೇ ನಾಲ್ಕು ಕೇಸ್ಗಳಲ್ಲಿ ಮೂರು ಜನ ಪ್ರಾಣ ಕಳ್ಕೊಂಡ್ಬಿಟ್ಟಿದ್ದಾರೆ. ಇದು ಈ Amoeba ಎಷ್ಟು ಮಾರಣಾಂತಿಕ ಅನ್ನೋದನ್ನು ತೋರಿಸುತ್ತೆ. ಈ ಕಾಯಿಲೆಗೆ ತುತ್ತಾದವರಲ್ಲಿ ಮರಣ ಪ್ರಮಾಣ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್, ಅಂದರೆ ನೂರು ಜನದಲ್ಲಿ ಐದರಿಂದ ಹತ್ತು ಜನ ಮಾತ್ರ ಬದುಕಿ ಹೊರಗೆ ಬರೋಕೆ ಸಾಧ್ಯ ಆಗೋದು. ಕಾಯಿಲೆಗೆ ತುತ್ತಾದ ಕೇವಲ ಹದಿನೆಂಟೇ ದಿನಕ್ಕೆ ವ್ಯಕ್ತಿ ಮೃತಪಡೋ ಅಪಾಯ ಇರುತ್ತೆ. ಈಗ ಈ ಕಾಯಿಲೆಯ ಅಲೆ ಕೂಡ ಈ ಅಲೆ ಕೂಡ ಕಾಣಿಸ್ಕೊಂಡಿರೋದು ಮೊದಲ ಬಾರಿಗೆ Kerala ದಲ್ಲೇ. Kerala ಯಾಕೆ ಸೂಕ್ಷ್ಮಾಣುಗಳ ಫೇವರೇಟ್? ಸ್ನೇಹಿತರೆ, Chikun Gunya, Dengue, ನಿಫಾ, ಹಂದಿ ಜ್ವರ, Ebola ಹೆಸರುಗಳು ಕಾಮನ್. ಆದರೆ viral hepatitis, Japanese encephalitis, West Nile encephalitis, acute encephalitis ಸಿಂಡ್ರೋಮ್ನಂಥ ಕೆಲ ಕಾಯಿಲೆಗಳು Kerala ದಲ್ಲಿ ಮಾತ್ರ ರಿಪೋರ್ಟ್ ಆಗ್ತವೆ. ಅಥವಾ ಈ ಎಲ್ಲ ಕಾಯಿಲೆಗಳು ಬೇರೆ ರಾಜ್ಯಗಳಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ Kerala ದಲ್ಲಿ ರಿಪೋರ್ಟ್ ಆಗ್ತವೆ. Kerala ದಲ್ಲಿ ಐದಾರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ ಇವೆ. ಕೇರಳೈಟ್ಸ್ ಜಗತ್ತಿನಾದ್ಯಂತ ಇದ್ದಾರೆ. ಹೀಗಾಗಿ ಎಲ್ಲ ದೇಶಗಳ ವೈರಸ್ಗಳನ್ನು ಇವ್ರು ತಗೊಂಬರ್ತಾರೆ ಅನ್ನೋ ಟೀಕೆಯನ್ನ ಕೇರಳೈಟ್ಸ್ ಮೇಲೆ ಮಾಡಲಾಗುತ್ತೆ. ಆದರೆ ಆಗಲೇ ಹೇಳಿದ ಹಾಗೆ ಈ ದೇವರ ಸ್ವಂತ ನಾಡು ಅಂತ ಕರೆಸ್ಕೊಳ್ಳೋ Kerala ದ ಕಾಯಿಲೆಗಳ ಕಥೆಗೆ ಇದೊಂದೇ ಕಾರಣ ಅಲ್ಲ. ಬೇಕಾದಷ್ಟು ಫ್ಯಾಕ್ಟರ್ಗಳು Kerala ವನ್ನ ವೈರಲ್ ಲ್ಯಾಬೊರೇಟರಿ ಮಾಡಿವೆ.
ಮೊದಲಿಗೆ ಗ್ಲೋಬಲ್ ಟ್ರಾವೆಲಿಂಗ್ ಅನ್ನ ನೋಡೋಣ. Kerala ಪಾಪ್ಯುಲೇಷನ್ ಇಡೀ ಜಗತ್ತಿಗೆ ಸ್ಪ್ರೆಡ್ ಆಗ್ತಿದೆ. ಅದರಲ್ಲೂ ವಿದ್ಯಾರ್ಥಿಗಳು, Kerala ದ ಮೆಡಿಕಲ್ ಹಾಗೂ ನರ್ಸಿಂಗ್ ಸ್ಟೂಡೆಂಟ್ಸ್ ಜಗತ್ತಿನ ಯಾವ ದೇಶಕ್ಕೆ ಹೋದ್ರೂ ಸಿಗ್ತಾರೆ. ಕರ್ನಾಟಕ ಕಾಲೇಜುಗಳಲ್ಲಂತೂ ಇಲ್ಲಿ Kerala ದವರಿಗೆ ಸ್ಪೆಷಲ್ ಮೀಸಲಾತಿ ಇದೆಯೇನೋ ಅನ್ನೋ ರೀತಿಯಲ್ಲಿ ಅವರ ಸಂಖ್ಯೆ ಇದೆ. ನಮ್ಮ ಬೆಂಗಳೂರು ಬಗ್ಗೆ Kerala ದಲ್ಲಿ ಬ್ಯಾಂಗ್ಳೂರ್ ಡೇಸ್ ಅಂತ ಸಿನಿಮಾ ಮಾಡ್ತಾರೆ. ಇತ್ತೀಚೆಗೆ ಫಹದ್ ಫಾಸಿಲ್ರ ಆವೇಶಂ ಅಂತ ಮೂವಿ ಬಂತು, ಕಂಪ್ಲೀಟ್ ಬೆಂಗಳೂರಲ್ಲಿ ನಡೆಯುತ್ತೆ ಅದು. ಕೇವಲ ಸ್ಟೂಡೆಂಟ್ಸ್ ಅಷ್ಟೇ ಅಲ್ಲ, Kerala ಜನರು ಅಂಟಾರ್ಟಿಕಾ ಬಿಟ್ಟು ಬೇರೆಲ್ಲ ಖಂಡಗಳಲ್ಲೂ ಬಿಸ್ನೆಸ್ ಮಾಡ್ತಾರೆ. ಸೊ ವಿದೇಶಗಳಲ್ಲಿ ಕಾಣಿಸಿಕೊಳ್ಳುವ ಎಷ್ಟೋ ವೈರಸ್ಗಳು ಜನರ ಮೂಲಕ Kerala ಗೂ ರೀಚ್ ಆಗ್ತವೆ. ಇದು ಮೊದಲನೇ ಫ್ಯಾಕ್ಟರ್. ಕೊರೋನಾ ವೈರಸ್ ಕೂಡ ಈ ರೀತಿನೇ Kerala ಗೆ ಮೊದಲು ಬಂದಿದ್ದು. ಕರ್ನಾಟಕ, ತಮಿಳುನಾಡುಗಳು ಗಡಿ ಶೇರ್ ಮಾಡ್ಕೊಳ್ಳೋದ್ರಿಂದ ಬಾರ್ಡರ್ ಚೆಕ್ ಪೋಸ್ಟ್ಗಳಲ್ಲೂ ಅಲರ್ಟ್ ಇರುತ್ತೆ. ಕೊರೋನಾ ವೈರಸ್ಗೆ ಗುಂಡ್ಲುಪೇಟೆ ಪೊಲೀಸರು ಸೆಕೆಂಡರಿ ಕಾಂಟ್ಯಾಕ್ಟ್ಗೆ ಬಂದಿದ್ದು ಸ್ಟೇಟ್ ಲೆವೆಲ್ ನ್ಯೂಸ್ ಆಗಿತ್ತು. ಆಗಿನ್ನೂ ಕರ್ನಾಟಕದಲ್ಲಿ ಕೊರೋನಾ ಕಾಣಿಸ್ಕೊಂಡಿರಲಿಲ್ಲ. ಎರಡನೇ ಫ್ಯಾಕ್ಟರ್ ನೋಡೋದಾದ್ರೆ Kerala ದಲ್ಲಿ ಮನುಷ್ಯರು ಹಾಗೂ ಪ್ರಾಣಿಗಳ ಅತಿ ಹೆಚ್ಚು ಪಾಪ್ಯುಲೇಷನ್ ಡೆನ್ಸಿಟಿ ಇರೋದು. Kerala ದಲ್ಲಿ ಪ್ರಾಣಿ ಪಕ್ಷಿ ಸಂಕುಲದ ಡೈವರ್ಸಿಟಿ ಬಹಳಷ್ಟಿದೆ. ಅಲ್ಲಿನ ಕಾಡುಗಳಲ್ಲಿ ಬಹಳಷ್ಟು ಎಂಡೆಮಿಕ್ ಅಥವಾ ಸ್ಥಳೀಯ ಸ್ಪೀಶೀಸ್ ಇವೆ. ಇದರ ಜೊತೆಗೆ ಕಾಡಿನ ಪ್ರಮಾಣ ಕಮ್ಮಿ ಆಗ್ತಿರೋದ್ರಿಂದ, ಅದೇ ಟೈಮ್ನಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಮನುಷ್ಯರ ವಾಸ ಜಾಸ್ತಿ ಆಗ್ತಿರೋದ್ರಿಂದ ಆ ಪ್ರಾಣಿ ಪಕ್ಷಿಗಳಲ್ಲಿರೋ ವೈರಸ್ಗೆ ಮನುಷ್ಯರು ಎಕ್ಸ್ಪೋಸ್ ಆಗ್ತಿದ್ದಾರೆ. ಅದರಲ್ಲೂ ಬಾವಲಿಗಳು ತಮ್ಮ ಆವಾಸ ಸ್ಥಾನ ಕಳ್ಕೊಂಡ್ರೆ ಅವು ಆಹಾರ ಹುಡ್ಕೊಂಡು ಮನುಷ್ಯರು ಇರುವ ಪ್ರದೇಶಗಳಿಗೆ ಬಂದು ಸೆಟಲ್ ಆಗ್ತಾ ಇವೆ. ನಿಫಾ ಹಾಗೂ Ebola ವೈರಸ್ಗಳಿಗೆ ಈ ಬಾವಲಿಗಳೇ ವೆಕ್ಟರ್ಗಳು, ಅಂದರೆ ವೈರಸ್ ಟ್ರಾನ್ಸ್ಫರ್ ಮಾಡೋ ಮಾಧ್ಯಮಗಳು. ಇತ್ತೀಚೆಗಂತೂ ನಿಫಾ ವೈರಸ್ Kerala ಬಿಟ್ಟು ಬೇರೆ ಕಡೆ ಕಾಣಿಸ್ಕೊಳ್ತಾ ಇಲ್ಲ. ಅಲ್ಲದೆ ಕಾಡಲ್ಲಿ ಮರಗಳು ಕಮ್ಮಿಯಾದರೆ ಕೋತಿಗಳು, ಪುನುಗುಬೆಕ್ಕು ಆಹಾರ ಹುಡ್ಕೊಂಡು ಕಾಡಂಚಿನ ಗ್ರಾಮ ತೋಟಗಳಿಗೆ ಲಗ್ಗೆ ಇಡ್ತವೆ. ಇವುಗಳು ಕೆಲ ವೈರಸ್ಗಳಿಗೆ ವೆಕ್ಟರ್ಗಳು. ಇದೇ ಕಾರಣಕ್ಕೆ ಮಂಕಿ ಪಾಕ್ಸ್ನಂಥ ಕಾಯಿಲೆಗಳು Kerala ದಲ್ಲಿ ಬಹಳ ವೇಗವಾಗಿ ಸ್ಪ್ರೆಡ್ ಆಗ್ತವೆ. ನಮ್ಮಲ್ಲಿ ಝೂನಲ್ಲಿ ಪುನುಗು ಬೆಕ್ಕುಗಳನ್ನು ನೋಡ್ಬೋದು. ಆದರೆ Kerala ದಲ್ಲಿ ಆವಾಸ ಸ್ಥಾನ ಕಳ್ಕೊಂಡಿರೋ ಈ ಬೆಕ್ಕುಗಳು ಆಲ್ಮೋಸ್ಟ್ ನಗರ ಪ್ರಾಣಿಗಳ ರೀತಿ ಆಗೋಗಿವೆ. ಈ ಬೆಕ್ಕುಗಳು ತೀವ್ರ ಉಸಿರಾಟದ ಸಮಸ್ಯೆ ಇರೋ ರೋಗಾಣುಗಳನ್ನು ಸ್ಪ್ರೆಡ್ ಮಾಡ್ತಾ ಇವೆ. ಇನ್ನು Kerala ಚಿಕ್ಕ ರಾಜ್ಯ, ಹೆಚ್ಚಿನ ಪ್ರದೇಶದಲ್ಲಿ ವೆಸ್ಟರ್ನ್ ಘಾಟ್ಸ್ ಇವೆ. ಮೈದಾನ ಪ್ರದೇಶ ಕಮ್ಮಿ ಇರೋದ್ರಿಂದ ಅಲ್ಲಿನ ನಗರಗಳ ಪಾಪ್ಯುಲೇಷನ್ ಡೆನ್ಸಿಟಿ ಜಾಸ್ತಿ ಇದೆ. ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚು ಪಾಪ್ಯುಲೇಷನ್ ಡೆನ್ಸಿಟಿ ಇದೆ. ಟೂರಿಸ್ಟ್ ಡೆಸ್ಟಿನೇಷನ್ ಕೂಡ ಆಗಿರೋದ್ರಿಂದ ಎಲ್ಲ ದೇಶಗಳ ಜನರು ಅಲ್ಲಿಗೆ ಬರ್ತಾರೆ. ಕಾಯಿಲೆಗಳು ಹೆಚ್ಚಾಗೋಕೆ ಈ ಪಾಪ್ಯುಲೇಷನ್ ಡೆನ್ಸಿಟಿ ಜೊತೆಗೆ Kerala ದ ವಾತಾವರಣ ಕೂಡ ಕಾರಣ ಅಂತ ಹೇಳಲಾಗುತ್ತೆ. ಇನ್ನೊಂದು ಮುಖ್ಯ ಕಾರಣ ಏನು ಅಂದ್ರೆ Kerala ದಲ್ಲಿ ಬಹಳಷ್ಟು ತೇವಾಂಶ, ನೀರಿನ ಮೂಲಗಳಿರೋದು. ಮಾನ್ಸೂನ್ ಮೊದಲು ಬರೋದಲ್ಲಿಗೆ. ದಕ್ಷಿಣದ ರಾಜ್ಯಗಳಲ್ಲಿ ಅತಿ ಹೆಚ್ಚು ಮಳೆ ಬರೋದು, ವೆಟ್ಲ್ಯಾಂಡ್ಸ್ ಇರೋದು ಅಲ್ಲೇ. ನಿಮಗೆ ಈಗಾಗಲೇ ಗೊತ್ತಿದೆ, Dengue ಸೇರಿದಂತೆ ಹೆಚ್ಚಿನ ಕಾಯಿಲೆಗಳು ಹರಡೋದು ನಿಂತ ನೀರು, ಕಲುಷಿತಗೊಂಡಿರೋ ನೀರಿನಿಂದ. ಈಗ Kerala ದಲ್ಲಿ ಮೆದುಳು ತಿನ್ನುವ Amoeba ಸೃಷ್ಟಿಯಾಗಿರುವುದು ಇಂಥ ನೀರಿನ ಮೂಲದಲ್ಲೇ. Kerala ಪರಿಸರ, ವಾತಾವರಣ ಈ Amoeba ವೃದ್ಧಿಗೆ ಹೇಳಿ ಮಾಡಿಸಿದಂತಿದೆ. ಅಲ್ಲಿ ಹ್ಯುಮಿಡಿಟಿ ಜಾಸ್ತಿ ಇದೆ, ಸೇಮ್ ಟೈಮ್ ಟೆಂಪರೇಚರ್ ಕೂಡ ಜಾಸ್ತಿ ಇರುತ್ತೆ. Kerala ದಲ್ಲಿ ಈಗಲೂ ಕೂಡ ಜನ ನೈಸರ್ಗಿಕ ಜಲ ಮೂಲಗಳನ್ನು ಬಳಸ್ತಾರೆ.
ನದಿ, ಕೆರೆ, ಕುಂಟೆ, ಹಳ್ಳಗಳಲ್ಲಿ ಈಗಲೂ ಸ್ನಾನ ಮಾಡ್ತಾರೆ. ಬಟ್ಟೆ ಒಗೆಯೋದು, ಮನೆ ಪಕ್ಕದಲ್ಲಿ ಕೊಳ ಇದ್ರೆ ಪಾತ್ರೆ ತೊಳೆಯೋದು, ಕೆಲ ಸಾಂಪ್ರದಾಯಿಕ ಚಟುವಟಿಕೆಗಳಿಗೆ ಮನೆ ಪಕ್ಕದಲ್ಲಿರೋ ನೀರಿನ ಮೂಲವನ್ನ ಬಳಸ್ತಾರೆ. ಹೆಚ್ಚಿನ ಜನ ಈಗಲೂ ಕೂಡ ಬಾವಿ ನೀರನ್ನ, ಹಳ್ಳದ ನೀರನ್ನ ಕುಡಿಯೋಕೆ, ಅಡಿಗೆಗೆ ಯೂಸ್ ಮಾಡ್ತಾರೆ. ಮಳೆಗಾಲದಲ್ಲಿ ಇವೆಲ್ಲ ಸೇಫ್ ಅಂತೂ ಅಲ್ವೇ ಅಲ್ಲ. ಯಾಕಂದ್ರೆ ಒಂದು ಕಡೆ ಮಳೆ ನೀರು ಇವುಗಳಲ್ಲಿ ಸೇರ್ಕೊಂಡಿರುತ್ತೆ, ಮತ್ತೊಂದು ಕಡೆ ಸೊಳ್ಳೆ ಸೇರಿ ಹಲವು ಕೀಟಗಳಿಗೆ ಇದು ರೀಪ್ರೊಡಕ್ಷನ್ ಟೈಮ್. ಈಗ ಮಿದುಳು ತಿನ್ನೋ Amoeba ಕಾಣಿಸ್ಕೊಂಡಿರೋದು ನಿಂತ ಹಾಗೂ ಬೆಚ್ಚಗಿನ ನೀರಲ್ಲೇ. ಬೆಚ್ಚಗಿದೆ ಅಂತ ಈಜು ಹೊಡೆಯೋಕ್ ಹೋದಾಗ್ಲೇ ಮೂಗಿನ ಮೂಲಕ Amoeba ದೇಹ ಸೇರಿ ಮೆದುಳಿನವರೆಗೂ ಟ್ರಾವೆಲ್ ಮಾಡಿ ತಿನ್ನೋಕೆ ಶುರು ಮಾಡೋದು. ಸರಿಯಾಗಿ ಮೇಂಟೈನ್ ಮಾಡದ ಸ್ವಿಮ್ಮಿಂಗ್ ಪೂಲ್ಗಳಲ್ಲೂ ಈ Amoeba ಇರ್ಬೋದು. ಇದೇ ಕಾರಣಕ್ಕೆ ಈ ಟೈಮ್ನಲ್ಲಿ ಕೆರೆ, ನದಿ, ಪೂಲ್ಗಳಲ್ಲಿ ಸ್ವಿಮ್ ಮಾಡೋದನ್ನ ಅವಾಯ್ಡ್ ಮಾಡಿ ಅಂತ ತಜ್ಞರು ಸಲಹೆ ಕೊಟ್ಟಿದ್ದಾರೆ. ಒಂದು ವೇಳೆ ಸ್ವಿಮ್ ಮಾಡಿದ್ರೂ ಕೂಡ ಬಿಸಿ ನೀರಿಂದ ಮೂಗನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಒಂದು ವೇಳೆ ಈ Amoeba ದೇಹ ಸೇರಿದ್ರೆ ಜ್ವರ, ತಲೆನೋವಿನಿಂದ ಶುರುವಾಗೋ ಲಕ್ಷಣಗಳು, ಇದ್ದಕ್ಕಿದ್ದಂತೆ ಕನ್ಫ್ಯೂಷನ್ ಉಂಟಾಗೋದು, ಕೋಮಾಗ್ ಹೋಗೋದು ಹಾಗೂ ಜೀವ ತೆಗೆಯೋ ಪರಿಸ್ಥಿತಿಗೂ ಕರ್ಕೊಂಡು ಹೋಗ್ಬೋದು. ಇನ್ನು Kerala ದಲ್ಲಿ ಯಾವುದೇ ಕಾಯಿಲೆ ಜಾಸ್ತಿ ಕೇಸ್ಗಳು ರಿಪೋರ್ಟ್ ಆಗೋಕೆ ಆ ರಾಜ್ಯದ ಮೆಡಿಕಲ್ ಸಿಸ್ಟಮ್, ಹೆಚ್ಚಿನ ಸರ್ವೆಲೆನ್ಸ್ ಕೂಡ ಕಾರಣ ಅಂತ ಹೇಳಲಾಗುತ್ತೆ. ಸಾಮಾನ್ಯವಾಗಿ ರೋಗಾಣು ಪೀಡಿತ ರಾಜ್ಯ ಆಗಿರೋದ್ರಿಂದ ಕಾಯಿಲೆಗಳ ಸರ್ವೆಲೆನ್ಸ್ ಬಹಳ ಚೆನ್ನಾಗಿದೆ. ಅಲ್ಲೇ ಅಲ್ಲಿನ ಜನರಿಗೂ ಕಾಯಿಲೆಗಳ ಬಗ್ಗೆ ಅವೇರ್ನೆಸ್ ಇದೆ. ಯಾವುದಾದ್ರೂ ಸಿಂಪ್ಟಮ್ಸ್ ಕಾಣಿಸ್ಕೊಂಡ್ರೆ ಕೂಡಲೇ ಆಸ್ಪತ್ರೆಗೆ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ತಾರೆ. ಈ ವರ್ಷ ಮಂಕಿ ಪಾಕ್ಸ್ಗೆ ತುತ್ತಾದ ಮೊದಲ ವ್ಯಕ್ತಿ ತಾವೇ ವಾಲಂಟಿಯರ್ ಆಗಿ ಆಸ್ಪತ್ರೆಗೆ ಹೋಗಿ ಟೆಸ್ಟ್ ಮಾಡಿಸ್ಕೊಂಡಿದ್ರು. ಅವರಿಗೆ ಸಿಂಪ್ಟಮ್ಸ್ ಇಲ್ಲ ಅಂದ್ರೂ ಕೂಡ ತಮ್ಮ ಯು ಎ ಇ ಪರಿಚಯಸ್ಥರೊಬ್ಬರಿಗೆ ಪಾಸಿಟಿವ್ ಬಂದಿದ್ರಿಂದ, ಅವರೊಂದಿಗೆ ತಾವು ಕಾಂಟ್ಯಾಕ್ಟ್ನಲ್ಲಿ ಇದ್ದಿದ್ರಿಂದ ತಮಗೂ ಬಂದಿರಬಹುದು ಅಂತ ಲಕ್ಷಣಗಳು ಯಾವುದು ಇಲ್ಲ ಅಂದ್ರೂ ತಾವೇ ಹೋಗಿ ಟೆಸ್ಟ್ ಮಾಡಿಸ್ಕೊಂಡ್ರು. ಇದರ ಪರಿಣಾಮ ಅವರಿಂದ ಇನ್ನಷ್ಟು ಜನ ಹರಡೋದು ತಪ್ಪಿತು, ಅವ್ರಿಗೂ ಕೂಡ ಬೇಗ ಟ್ರೀಟ್ಮೆಂಟ್ ಸಿಕ್ತು. ಈ ರೀತಿ ಅವೇರ್ನೆಸ್ ಇರೋದು ಕೂಡ ಅಲ್ಲಿ ಜಾಸ್ತಿ ಕೇಸ್ಗಳು ಕಾಣಿಸಿಕೊಳ್ಳೋಕೆ ಕಾರಣ. ಜನರಲ್ಲಿ ಈ ರೀತಿ ಅವೇರ್ನೆಸ್ ಇರೋದು ಇಂಪಾರ್ಟೆಂಟ್.